ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 2 ಅಕ್ಟೋಬರ್ 2024 ಬುಧವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇವತ್ತು ಅಂದರೆ ಪಿತೃಪಕ್ಷ. ನಮ್ಮ ದೇಶದಲ್ಲಿ ಎಲ್ಲ ಜಾತಿಯ ಹಾಗೂ ಬೇರೆ ಬೇರೆ ಭಾಷೆಯ ಜನರು ಈ ಹಬ್ಬ ಅಥವಾ ಈ ದಿನವನ್ನು ಆಚರಣೆ ಮಾಡ್ತಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದಿನ ಮಾತ್ರ ಆಚರಿಸುವುದುಂಟು. ಆದರೆ ಎಲ್ಲರೂ ಸಾಮಾನ್ಯವಾಗಿ ಆಚರಣೆ ಮಾಡ್ತಾರೆ ಎನ್ನುವುದು ನನ್ನ ಅನುಭವದ ಮಾತು. ಈ ದಿನ ವಿಶೇಷ ಏನಪ್ಪಾ ಅಂದರೆ, ಸತ್ತು ಹೋದ ಹಿರಿಯರಿಗೆ ಅಥವಾ ಅಪ್ಪ ಅಮ್ಮನಿಗೆ ಮತ್ತು ಅತ್ತೆ ಮಾವನವರಿಗೆ ಎಡೆಗಳನ್ನು ಮತ್ತು ಅದರ ಜೊತೆ ಹೊಸ ಬಟ್ಟೆಗಳನ್ನು ಅವರ ಫೋಟೋಗಳ ಮುಂದೆ ಇಟ್ಟು ಪೂಜೆ ಮಾಡುವುದು ಸಂಪ್ರದಾಯ. ಈ ಹಬ್ಬವನ್ನು ಬಹಳಷ್ಟು ಜನ ಮಗ ಮತ್ತು ಸೊಸೆಯರು ಬಹಳ ನಯ ವಿನಯ, ನಾಜೂಕು, ಭಯ ಮತ್ತು ಭಕ್ತಿಯಿಂದ ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮನೆ ದೇವರ ಜೊತೆಗೆ ಇನ್ನೂ ಉಳಿದ ಹಲವಾರು ಅಂದರೆ ದೇಶದಲ್ಲಿರುವ ಎಲ್ಲ ದೇವರನ್ನ ಬೇಡಿಕೊಂಡು ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸ್ತಾರೆ. ಆದರೆ ನಿಜವಾಗಿಯೂ ಇದು ನೋಡಿದರೆ ನನಗೆ ತಮಾಷೆ ಅನಿಸುತ್ತೆ ಅಥವಾ ನಿಜವಾಗಿಯೂ ಬೇಜಾರು ಅನಿಸುತ್ತೆ. ಯಾಕೆ ಅಂತೀರಾ? ಇಂತಹ ಡೋಂಗಿ ಮಕ್ಕಳಲ್ಲಿ ಅಂದರೆ ಮಗ 100% 30ರಷ್ಟು ಜನ ಇರ್ತಾರೆ ಹಾಗೂ 100% 95ರಷ್ಟು ಜನ ಸೊಸೆಯರು ಇದೇ ರೀತಿ ಇರ್ತಾರೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಏಕೆ ಅಂತೀರಾ? ಅಪ್ಪ ಅಮ್ಮ ಅಥವಾ ಅತ್ತೆ ಮಾವ ಜೀವಂತವಾಗಿ ಇದ್ದಾಗ ನಾಲ್ಕು ಒಳ್ಳೆಯ ಮಾತುಗಳನ್ನು ಆಡದೆ ಅವರನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುವುದು ಹಾಳಾಗೋಗ್ಲಿ, ಕನಿಷ್ಠ ಪಕ್ಷ ಅವರಿಗೆ ಸರಿಯಾದ ಸಮಯದಲ್ಲಿ ಮನೆಯಲ್ಲಿಯೇ ಮಾಡುವ ಅಡಿಗೆಯನ್ನು ಬಡಿಸಿ ನೋಡಿಕೊಂಡರೆ ಇನ್ನೂ ಕೆಲವು ಕಾಲ ಜೀವಂತವಾಗಿ ಜೀವಿಸುತ್ತಿದ್ದರು ಅನ್ನುವುದು ಬಿಟ್ಟು ಸ್ವಂತ ಬುದ್ಧಿ ಇಲ್ಲದೆ ಹೆಂಡತಿಯ ಮಾತನ್ನು ಕೇಳಿ ತನ್ನ ತಾಯಿಯನ್ನು ಅಥವಾ ತಂದೆಯನ್ನು ಅನಾಥಾಶ್ರಮಕ್ಕೆ ಕಳುಹಿಸಲು ಮುಂದಾದ ಮಗ ಹಾಗೂ ತನ್ನ ಸ್ವಂತ ಬುದ್ಧಿ ಇಲ್ಲದೆ ಕೆಟ್ಟ ಅಪ್ಪ ಅಮ್ಮರವರ ಮಾತು ಕೇಳಿ, ಇಲ್ಲವೇ ಬೇರೆಯವರ ಮಾತುಗಳನ್ನು ಕೇಳಿ ಅಥವಾ ಮೂರನೇ ಅವರ ಮಾತುಗಳನ್ನು ಕೇಳಿ ಮುಂದೊಂದು ದಿನ ನಾನು ಸಹ ಅತ್ತೆ ಆದಾಗ ಈ ಪರಿಸ್ಥಿತಿ ನನಗೂ ಬರಬಹುದು ಎನ್ನುವ ಕನಿಷ್ಠ ಜ್ಞಾನ ಇಲ್ಲದೆ ಅತ್ತೆ ಮಾವರನ್ನು ಅನಾಥಾಶ್ರಮಕ್ಕೆ ಕಳುಹಿಸುವವರೆಗೂ ಗಂಡನಿಗೆ ಪ್ರತಿದಿನ ಚುಚ್ಚಿ ಚುಚ್ಚಿ ಮಾತನಾಡುವ ಅದೇ ಸೊಸೆ ಮತ್ತು ಅವರ ಸಾವಿಗೆ 100% 99ರಷ್ಟು ಕಾರಣಳಾದ ಇದೇ ಸೊಸೆ ಇಂದು ಮೊಸಳೆ ಕಣ್ಣೀರು ಹಾಕುತ್ತಾ ಪಿತೃಪಕ್ಷ ಮಾಡುತ್ತಿದ್ದಾಳೆ ಎಂದರೆ ಎಂತಹ ನಾಟಕೀಯ ಮಹಿಳೆ ಎನ್ನುವುದು ಗೊತ್ತಾಗುತ್ತದೆ.
ನಿಮ್ಮ ಮನೆಗೆ ನಿಮ್ಮ ಸೊಸೆ ಬಂದಾಗ ನೀವು ಸಹ ಇದೇ ಗತಿ ಬರ್ತದೆ. ಅಂದರೆ ನೀವು ದೊಡ್ಡವರಾದ ಮೇಲೆ ಅಥವಾ ನಿಮ್ಮ ಮಕ್ಕಳು ದೊಡ್ಡವರಾದ ಮೇಲೆ ನೀವು ಅತ್ತೆ ಆದಾಗ ನಿಮಗೆ ಇದೇ ಗತಿ ಬರುತ್ತದೆ ಎನ್ನುವುದು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮತ್ತು ನೀವು ಸಹ ಅನಾಥಾಶ್ರಮಕ್ಕೆ ಹೋಗುವ ನಿಮ್ಮ ದಿನಗಳನ್ನು ಎಣಿಸಿಕೊಳ್ಳಿ ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆಂದರೆ ಇನ್ನು ಯಾರ ತಂದೆ ತಾಯಿ ಅಥವಾ ಅತ್ತೆ ಮಾವ ಇನ್ನೂ ಜೀವಂತವಾಗಿ ಅನಾಥಾಶ್ರಮದಲ್ಲಿ ಇದ್ದಾರೆ, ಅವರು ಒಮ್ಮೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಏನಪ್ಪ ಅಂದರೆ, ಅವರನ್ನು ಹಿಂದೆ ಮನೆಗೆ ಕರೆದು ತನ್ನಿ. ಅದನ್ನು ನೋಡುವ ನಿಮ್ಮ ಮಗ ಮತ್ತು ನೀವು ನಿಮ್ಮ ಅತ್ತೆ ಮಾವನವರಿಗೆ ಅಥವಾ ನಿಮ್ಮ ತಂದೆ ತಾಯಿಗೆ ಪ್ರತಿದಿನ ಉಪಚರಿಸುವ ರೀತಿಯನ್ನು ಅಥವಾ ನೋಡಿಕೊಳ್ಳುವ ರೀತಿಯನ್ನು ನಿಮ್ಮ ಮಗ ನೋಡಿದರೆ ಖಂಡಿತವಾಗಿ 100ಕ್ಕೆ 99% ನಿಮ್ಮ ಮುಪ್ಪಿನ ಕಾಲದಲ್ಲಿ ನಿಮ್ಮ ಮಗ ನಿಮಗೆ ಯಾವುದೇ ಕಾರಣಕ್ಕೂ ಅನಾಥಾಶ್ರಮಕ್ಕೆ ಕಳುಹಿಸದೆ ನಿಮ್ಮನ್ನು ಮನೆಯಲ್ಲಿಯೇ ಇಟ್ಟುಕೊಂಡು ನಿಮ್ಮ ಕೊನೆಯ ದಿನಗಳಲ್ಲಿ ನೀವು ಸಂತೋಷವಾಗಿ ಇರಲು ಪ್ರಯತ್ನಿಸುತ್ತಾರೆ ಎಂದರೆ ನೀವು ನಂಬಲೇಬೇಕು. ಇದ್ದಾಗ ಯಾಕಂದರೆ ನೀವು ಏನು ಮಾಡ್ತೀರಾ ನಿಮ್ಮ ಅತ್ತೆ ಮಾವರವರಿಗೆ, ಅದನ್ನೇ ಅವರು ಸಹ ನಿಮಗೂ ಸಹ ಮಾಡ್ತಾರೆ. ಮತ್ತು ನಾಳೆ ನಿಮ್ಮ ಮನೆಗೆ ಸೊಸೆ ಬಂದಾಗಲೂ ಅವಳು ನೋಡ್ತಾಳೆ, ನಿಮ್ಮ ಅತ್ತೆ ಮಾವರನ್ನ ನೀವು ಚೆನ್ನಾಗಿ ನೋಡ್ಕೊಂಡಿರಾದ್ಮೇಲೆ ಅವರು ನೋಡ್ಕೊಳ್ಳೇಬೇಕು ಅನ್ನೋ ಮನೋಭಾವ ಅದು ಆಟೋಮೆಟಿಕ್ಕಾಗಿ ಬರ್ತದೆ. ಇಂತಹ ಸಮಯದಲ್ಲಿ ನನಗೆ ಅನಿಸುವ ಮಾತೇನಪ್ಪ ಅಂದರೆ, ನನ್ನ ಮನಸ್ಸಿನ ಮಾತು, ಇಂತಹ ಮೊಸಳೆ ಕಣ್ಣೀರು ಹಾಕುವ ಮಹಿಳೆಯರಾಗಲಿ, ಕೆಲವು ಕೆಟ್ಟ ಮಕ್ಕಳಾಗಲಿ, ಇದ್ದಾಗ ಕಡೆಗಣಿಸಿ ಸತ್ತಾಗ ಅಳುತ್ತಾ ಕುಳಿತುಕೊಂಡರೆ, ಅಥವಾ ನಾವು ಮತ್ತೆ ಒಳ್ಳೆಯವರಾಗ್ತೀವಿ ಅಂದರೆ ಮತ್ತೆ ಬದುಕಿ ಬರುವವರೇ ಸತ್ತ ಅಪ್ಪ ಅಮ್ಮ ಅಥವಾ ಅತ್ತೆ ಮಾವ. ಏನಂತೀರ? ಇದು ನನ್ನ ಮನದಾಳದ ದುಃಖದ ಮಾತಾಗಿತ್ತು ಮತ್ತು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.